ಅಂತ ಒಂದು ಸಮೃದ್ಧವಾದಂಥ ಮೈಸೂರಿನ ಚಿತ್ರಕ್ಕೆ ಅದನ್ನು ವಿರೂಪಗೊಳಿಸುವ ಕೆಲಸ ಮಾಡಿದ್ರಿ. ಮಹಾರಾಜರು ಸಾರ್ವಜನಿಕರ ಬದುಕಿಗಾಗಿ, ಭವ್ಯ ಭಾರತದ ಭವ್ಯ ಭವಿಷ್ಯಕ್ಕಾಗಿ ನೂರಾರು ಎಕರೆಗಳನ್ನ ದಾನ ಮಾಡಿದ್ರು. ಅದೇ ನೀವು ಜನರ ಹಣದಿಂದ ಇವತ್ತು ಮೂಡ ಹಗರಣವನ್ನ ನಡೆಸ್ತಾ ಇದ್ದೀರಿ. ಸುಪ್ರೀಂ ಕೋರ್ಟ್ ಅಲ್ಲಿ ಕೋಟಿ ಕೋಟಿ ಹಣವನ್ನ ವಕೀಲರಿಗೆ ಸುರಿತಾ ಇರುವುದು ನಿಮ್ಮ ಸ್ವಂತ ಹಣ ಅಲ್ಲ, ನಮ್ಮ ದುಡ್ಡು, ಜನರ ದುಡ್ಡು. ನಿಮಗೆ ಬುದ್ಧಿ ಹೇಳಲಿಕ್ಕಾಗುದಿಲ್ಲ? ಸಾರ್ವಜನಿಕವಾಗಿ ಯಾವ ರೀತಿ ಮಾತಾಡಬೇಕು ಅಂತ ಹೇಳಿ ಒಂದು ಕನಿಷ್ಠ ಪ್ರಜ್ಞೆ ಬೇಡ. ಎಲ್ಲಿ ನಾಲ್ವಡಿಯವರು, ಎಲ್ಲಿ ಸಿದ್ದರಾಮಯ್ಯನವರು? ಜನ ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಮೇಲ್ಮುಖ ಮಾಡಿ ಉಗಿದ್ರೆ ನಿಮ್ಮ ಮುಖದ ಮೇಲೆ ಬೀಳುತ್ತೆ. ನಿಮ್ಮ ಮಗ ನಾಲ್ವಡಿಯವರನ್ನ ಮತ್ತು ಸಿದ್ದರಾಮಯ್ಯನವರನ್ನ ಹೋಲಿಕೆ ಮಾಡುವ ಮೂಲಕ ಸಿದ್ದರಾಮಯ್ಯನವರ್ಕಿಂತ ನಮ್ಮ ತಂದೆಯೇ ಒಂದು ಕೈ ಜಾಸ್ತಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವ ಮಾತನಾಡುವ ಮೂಲಕ ಇಡೀಯದಾಗಿ ನಾಲ್ವಡಿಯವರಿಗೆ, ಅವರ ಚರಿತ್ರೆಗೆ ಅವಮಾನ ಮಾಡಿದ್ದಾರೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಕಳೆದ ಎರಡು ದಿನಗಳಿಂದ ಕರ್ನಾಟಕದಲ್ಲಿ ಒಂದು ಬಹಳ ದೊಡ್ಡ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯನವರು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗಿಂತ ಬಹಳ ದೊಡ್ಡ ಕೊಡುಗೆಯನ್ನು ಮೈಸೂರಿಗೆ ಕೊಟ್ಟಿದ್ದಾರೆ. ಇದು ಎಂ ಬಿ ಬಿ ಎಸ್ ಓದಿದಂಥ, ಎಮ್ಮೆ ಮೇಯಿಸ್ಲಿಕ್ಕೂ ಯೋಗ್ಯನಲ್ಲದೇ ಇರುವಂಥ ಸಿದ್ದರಾಮಯ್ಯನವರ ಮಗ ಹೇಳಿದಂಥ ಮಾತಿದು.
ಮಾಡ್ಬೇಕಾದ್ರೆ ಎಷ್ಟೆಷ್ಟೆಲ್ಲ ಕಾಮಗಾರಿಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಮೈಸೂರಿಗೆ ಸಿದ್ದರಾಮಯ್ಯ ಅವರು ಅಧಿಕ ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ ಕೊಟ್ಟಂತ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕೊಟ್ಟಿದೆ.
ಒಬ್ಬ ಮುಖ್ಯಮಂತ್ರಿಯ ಮಗನಾಗಿ, ಅದರಲ್ಲೂ ಒಂದು ಎಂ ಬಿ ಬಿ ಎಸ್ ಓದಿದಂಥ ಒಬ್ಬ ಮನುಷ್ಯನಾಗಿ ಯತೀಂದ್ರ ಸಿದ್ದರಾಮಯ್ಯ ಈ ಥರದ ಮಾತನ್ನು ಆಡಬೇಕಾದ್ರೆ ಅವರ ಮೈ ಮತ್ತು ಮನಸ್ಸಿನ ಮೇಲೆ ಒಂದು ಪ್ರಜ್ಞೆ ಇರಬೇಕು ಅಂತ ಮಾತಾಡಿದರೆ ಪ್ರಾಯಶಃ ಅದು ಇಡೀ ಸಮಾಜದ ಧ್ವನಿ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಎಲ್ಲಿಯ ಕೃಷ್ಣರಾಜ ಒಡೆಯರು, ಎಲ್ಲಿಯ ನಾಳ್ವ ನಾಲ್ವಡಿಯವರು, ಎಲ್ಲಿಯ ಸಿದ್ದರಾಮಯ್ಯನವರು? ಸಿದ್ದರಾಮಯ್ಯನವರಿಗೆ ಒಂದು ಮತ್ತು ಮದ ಏರಿದೆ. ಅವರು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗ ಅವರನ್ನ ಅವರ ಪಟಾಲಮ್ಮು ಅರಸರು ಅವರಿಗೆ ಹೋಲಿಕೆ ಮಾಡ್ತಾ ಇತ್ತು. ದೇವರಾಜ ಅರಸು ಅವರ ನಂತರ ಬಂದಂಥ ಒಬ್ಬ ಜನಾನುರಾಗಿ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ರು. ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಸ್ವತಃ ಸಿದ್ದರಾಮಯ್ಯನವರು ದೇವರಾಜ ಅರಸು ಅವರ ಅಧಿಕಾರ ಅವಧಿಯ ದಾಖಲೆಯನ್ನು ನಾನು ಮುರಿಬೇಕು, ಮುರಿತೇನೆ ಅನ್ನುವಂಥ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ರ ಜೊತೆಗೆ ನಾನು ದೇವರಾಜ ಅರಸು ಅವರಿಗಿಂತ ಮೇಲ್ಮಟ್ಟದ ಅಥವಾ ದೇವರಾಜ ಅರಸು ಅವರಿಗಿಂತ ದೊಡ್ಡ ಮಟ್ಟದ ಒಂದು ರಾಜಕೀಯ ಸಾಮಾಜಿಕ ಅಭಿವೃದ್ಧಿಯ ಹರಿಕಾರ ಅನ್ನೋದನ್ನು ಅವರೇ ಘೋಷಿಸಿಕೊಳ್ಳುವ ಮಟ್ಟಕ್ಕೆ ಬಂದರು. ಈಗ ಅವರ ಮಗ ನಾಲ್ವಡಿಯವರಿಗಿಂತ ಹೆಚ್ಚು ಮೈಸೂರಿಗೆ ಅಭಿವೃದ್ಧಿ ಮಾಡಿದ್ದು ಸಿದ್ದರಾಮಯ್ಯನವರು ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಡುವ ಮೂಲಕ ಜನಾಕ್ರೋಶಕ್ಕೆ ಕಾರಣರಾಗಿದ್ದಾರೆ. ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು, ಮಗ ಈ ಹೇಳಿಕೆ ಕೊಟ್ಟಾಗ ಒಬ್ಬ ಸೌಜನ್ಯದ ರಾಜಕಾರಣಿಯಾಗಿದ್ದಿದ್ರೆ, ರಾಜಕೀಯದಲ್ಲಿ ಒಂದು ಕನಿಷ್ಠ ಮಟ್ಟದ ಒಂದು ಮುತ್ಸದ್ದಿತನವನ್ನು ಅವರು ಉಳಿಸ್ಕೊಂಡಿದ್ದಿದ್ರೆ, ತನ್ನ ಮಗ ಆಡಿದ ಮಾತು ಅದು ಅತಿರೇಕದ್ದು, ಯಾವುದೇ ರೀತಿಯ ಒಂದು ಸಮತೋಲನವನ್ನು ಅಥವಾ ಸಮಕಾಲೀನ ಜಗತ್ತಿನಲ್ಲಿ ನಾಲ್ವಡಿಯವರೊಟ್ಟಿಗೆ ಹೋಲಿಕೆ ಮಾಡುವಂಥ ಇದು ಈ ಮಾತು ಉದ್ದಟತನದ್ದು, ಅಜ್ಞಾನದ್ದು, ಇತಿಹಾಸದ ಕನಿಷ್ಠ ಮಟ್ಟದ ಪ್ರಜ್ಞೆಯನ್ನು ಹೊಂದಿಲ್ಲದೆ ಇದ್ದಂಥದ್ದು, ಅದಕ್ಕೆ ಜನರ ಕ್ಷಮೆ ಕೇಳ್ತೇನೆ ಅಂತ ಹೇಳಬೇಕಾಗಿತ್ತು. ಅಂಥ ಮುತ್ಸದ್ದಿತನ, ಅಂಥ ಒಂದು ಔದಾರ್ಯ, ಅಂಥ ಒಂದು ಪ್ರಜ್ಞಾವಂತಿಕೆಯನ್ನು ಸಿದ್ದರಾಮಯ್ಯನವರು ಕಳ್ಕೊಂಡು ಬಹಳಷ್ಟು ಕಾಲ ಆಗಿದೆ. ಏಷ್ಯಾದಲ್ಲೇ ಮೊದಲ ಬಾರಿಗೆ ಬೆಂಗಳೂರು ಬೆಳಕು ಕಂಡದ್ದಿದ್ರೆ ಅದು ನಾಲ್ವಡಿಯವರಿಂದ. ಕೆ ಆರ್ ಎಸ್ ಅನ್ನ ಕಟ್ಟಲಿಕ್ಕೆ ಹಣದ ಕೊರತೆಯಾದಾಗ ಮನೆಯಲ್ಲಿದ್ದ ನಗನಾಣ್ಯಗಳನ್ನು ಮೂಟೆ ಕಟ್ಕೊಂಡು ಬಾಂಬೆಗೆ ಹೋಗಿ ಅದನ್ನು ಮಾರಾಟ ಮಾಡಿ ಆ ಹಣವನ್ನು ತಂದು ಸುರಿದದ್ದು ನಾಲ್ವಡಿಯವರು. ಇಡೀ ಇವತ್ತಿನ ವರ್ತಮಾನದಲ್ಲಿ ಭಾರತದ ಆತ್ಮನಿರ್ಭರ ಭಾರತದ ನಿಜವಾದ ಅಡಿಗಲ್ಲನ್ನು ಹಾಕಿದ್ಯಾರು? ನಾಲ್ವಡಿಯವರು. ತನ್ನ ಸ್ವಂತ ಜಮೀನನ್ನ, ರಾಜ ಮಹಾರಾಜರ ಸುಪರ್ದಿಯಲ್ಲಿರುವ ಜಮೀನನ್ನ ಧಾರಾಳವಾಗಿ ದಾನ ಮಾಡಿದ್ದು. ಬಹುಶಃ ಭಾರತದಲ್ಲೇ ನಾಲ್ವಡಿಯವರ ಕಾಲದಲ್ಲಿ ಆದಂಥ ಒಂದು ಭೂದಾನ ಏನಿದೆ ಅಂದರೆ ಸರ್ಕಾರದ ಇನ್ಫ್ರಾಸ್ಟ್ರಕ್ಚರ್ಗೆ, ಭವಿಷ್ಯದ ಭಾರತವನ್ನು ಕಟ್ಟಲಿಕ್ಕೆ ಅವರು ಮಾಡಿದಂಥ ದಾನ ಇನ್ಯಾರಾದರೂ ಮಾಡಿದ್ದಾರಾ? ಇದೇ ಮೈಸೂರಿನಲ್ಲಿ ಮೂಡ ಹಗರಣ ಮಾಡಿಕೊಂಡವರು ಯಾರು?
ಅಕ್ರಮವಾಗಿ ಸೈಟನ್ನು ಪಡ್ಕೊಂಡವ್ರು ಯಾರು? ಕಾನೂನನ್ನು ಗಾಳಿಗೆ ತೂರಿದವರು ಯಾರು? ಹದಿನಾಲ್ಕು ಸಾವಿರ ಹದಿನಾಲ್ಕು ಸೈಟಿಗೆ ಅರವತ್ತೆರಡು ಕೋಟಿ ಕೊಡಿ ಬಿಟ್ಟುಕೊಡ್ತೇನೆ ಅಂತ ಹೇಳಿದ ಲಜ್ಜೆಗೇಡಿತನ ಮಾಡಿದವರು ಯಾರು? ಎಲ್ಲಿಯ ನಾಲ್ವಡಿಯವರು, ಎಲ್ಲಿಯ ಸಿದ್ದರಾಮಯ್ಯನವರು? ಇದೇ ಸಿದ್ದರಾಮಯ್ಯನವರು ಡಿ ಸಿ ಕಚೇರಿಯನ್ನು ಕಟ್ಟಿದ್ರು, ಮಹಾರಾಣಿ ಕಾಲೇಜಿಗೆ ಒಂದು ವಿಶೇಷವಾದ ಕಟ್ಟಡವನ್ನು ಕಟ್ಟಿಸ್ಕೊಟ್ರು. ಯಡಿಯೂರಪ್ಪನವರು ಮಂಜೂರು ಮಾಡಿದ ಜಯದೇವ ಆಸ್ಪತ್ರೆಗೆ ನೂರ ಎಂಬತ್ತು ಕೋಟಿ ಅನುದಾನವನ್ನು ಕೊಟ್ಟರು. ಕೆ ಆರ್ ಎಸ್ಗೆ ಒಂದು ಸುಣ್ಣ ಬಣ್ಣ ಬಡಿಯುವ ಒಂದು ಕೆಲಸವನ್ನು ಕೂಡ ಸಿದ್ದರಾಮಯ್ಯನವರಿಂದ ಆಗಿಲ್ಲ ಅನ್ನುವಂಥದ್ದು ಸ್ವತಃ ಮೈಸೂರಿನ ಜನರ ಆಕ್ರೋಶ. ಅಲ್ಲಿಯ ರಸ್ತೆಗಳನ್ನು ನೋಡಿ, ಒಂದು ಸ್ಮಾರ್ಟ್ ಸಿಟಿ ಆಗಬೇಕಾದಂಥ ಎಲ್ಲ ಸಾಧ್ಯತೆಗಳು ಇದ್ದಂಥ ಮೈಸೂರು ಇವತ್ತು ಬ್ಲ್ಯಾಕ್ ಲಿಸ್ಟಲ್ಲಿದೆ. ಯಾಕೆ? ಇಡೀ ದೇಶದ ಒಂದು ಸಾಂಸ್ಕೃತಿಕ ನಗರಿ ಮೈಸೂರಿನಂಥ ಒಂದು ನಗರ ಇನ್ನೊಂದು ಇಲ್ಲವೇ ಇಲ್ಲ ದೇಶದಲ್ಲಿ. ಅಂಥ ಒಂದು ಹೆಗ್ಗಳಿಕೆಯನ್ನು ಹೊಂದದಂಥ ಮೈಸೂರನ್ನ ಪ್ರವಾಸೋದ್ಯಮದ ದೃಷ್ಟಿಯಲ್ಲಿ ಯಾವ ಮಟ್ಟದಲ್ಲಿ ಅದನ್ನು ಕಟ್ಟಬಹುದಿತ್ತು? ಕಟ್ಟಿದ್ರ ನೀವು? ಈ ಎರಡೂವರೆ ವರ್ಷದಲ್ಲಿ ಒಂದು ರೂಪಾಯಿನ ಕೆಲಸವನ್ನು ಮೈಸೂರಿಗೆ ಮಾಡಿಲ್ಲ ಅನ್ನೋದು ಶಾಬ್ದಿಕ ಸತ್ಯ. ಎರಡು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದೇನೆ ಅಂತೀರಿ, ಎಲ್ಲಿ ಕೊಟ್ಟಿದ್ದೀರಿ? ಇದರ ಬಗ್ಗೆ ನಾವು ಹಿಂದೆ ವಿಡಿಯೋವನ್ನು ಮಾಡಿದ್ದೇವೆ. ಮಹಾರಾಜರ ಕುಟುಂಬವನ್ನು ಅತ್ಯಂತ ಹಿಂಸಾತ್ಮಕವಾಗಿ ನಡೆಸಿಕೊಂಡು ಅಧಿಕಾರದ ಹನನಕ್ಕೆ ಕಾರಣವಾದಂಥ ಲೋಕದ್ರೋಹಿ, ಜನದ್ರೋಹಿ, ಮತಾಂತರದ ಮಹಾನ್ ನಾಯಕ ಅಂತ ಕರೆಸಿಕೊಳ್ಳುವ ಟಿಪ್ಪು ಸುಲ್ತಾನ್ನ ಜಯಂತಿ ಮಾಡಿದ್ರಿ. ನಿಮ್ಮ ಅಧಿಕಾರದ ಅವಧಿಯಲ್ಲಿ ಒಂದೇ ಒಂದು ಕಡೆ ನಾಲ್ವಡಿಯವರ ಹೆಸರನ್ನ ಇಡುವ ಔದಾರ್ಯವನ್ನು ತೋರಲಿಲ್ಲ ನೀವು. ಟಿಪ್ಪು ಸುಲ್ತಾನ್ ಅವರಿಗಾಗಿ ಇಡೀ ನಿಮ್ಮ ಅಧಿಕಾರದ ಇಡೀ ಚಕ್ರವನ್ನೇ, ಇಡೀ ಆಡಳಿತದ ಒಂದು ಸರ್ಕಾರಿ ಆಡಳಿತವನ್ನೇ ಮೀಸಲಾಗಿಟ್ರಿ. ನಾಲ್ವಡಿಯವರು ಹೆಜ್ಜೆ ಹಾಕಿದ್ದಲ್ಲಿ ಹೆಜ್ಜೆ ಹಾಕುವ ಯೋಗ್ಯತೆ ಮೊದಲು ನಿಮಗಿದೆಯೋ ಅಂತ ತಿಳ್ಕೊಳ್ಳಿ. ಇದು ಕೇವಲ ಯತೀಂದ್ರನ ಮಾತು ಅಂತ ನಾನು ನಂಬುವುದಿಲ್ಲ. ಈಗ ಅಧಿಕಾರ ಉಳಿಸಿಕೊಳ್ಳುವಂತ ಈ ಆತ್ಯಂತಿಕ ಸ್ಥಿತಿಯಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಗ್ಯಾರಂಟಿ ಅಂತ ಮತ್ತೆ ಮತ್ತೆ ಕೆ ಎನ್ ರಾಜಣ್ಣ ಹೇಳ್ತಾ ಇರುವಂತ ರೀತಿ ಹೈಕಮಾಂಡು ಸಂಪೂರ್ಣವಾಗಿ ಡಿ ಕೆ ಶಿವಕುಮಾರ್ರ ಪಟ್ಟಾಭಿಷೇಕಕ್ಕೆ ತಾಲೀಮು ನಡೆಸ್ತಾ ಇರುವಂತ ಈ ಹೊತ್ತಲ್ಲಿ ಯಾವ್ಯಾವ ಹುತ್ತಿಂದ ಯಾವ್ಯಾವ ನಾಗರವನ್ನ ತಂದು ಬಿಡ್ಲಿಕ್ಕೆ ಸಾಧ್ಯವೋ ಅದೆಲ್ಲವನ್ನ ಬಿಡುವ ರಾಜಕೀಯ ಚಾಣಾಕ್ಷತನವನ್ನು ತೋರಿಸ್ತಾ ಇದ್ದೀರಿ. ಮಗನಿಂದ ಈ ಮಾತನ್ನ ಹೇಳಿಸಿದ್ದೀರಿ ಅನ್ನೋದರ ಬಗ್ಗೆ ಸಾರ್ವಜನಿಕರಿಗೆ ಅತ್ಯಂತ ನಂಬಿಕೆ ಇದೆ, ಅವರಿಗೆ ಸಂಶಯಗಳೇ ಇಲ್ಲ.
ನಾಲ್ವಡಿಯವರ ಋಣಯೋಗ್ಯತೆಯನ್ನ ಹೊಂದುವ ರಾಜಕಾರಣಿಗಳು ಯಾರಾದರೂ ಇದ್ದಾರಾ ಇಲ್ಲಿ? ತೋರಿಸ್ಬಿಡಿ ನೋಡೋಣ. ಅರಸು ಅವರನ್ನೂ ಸೇರಿ ನಾಲ್ವಡಿಯವರ ಕೊಡುಗೆ ಇನ್ನು ನಾಲ್ಕು ಶತಮಾನ ಮುಂದೋದ್ರೂ ಕೂಡ ಜನ ಅದನ್ನ ಮರೆಯುವುದಿಲ್ಲ. ಮೈಸೂರು, ಹಳೆ ಮೈಸೂರು ಭಾಗದ ಜನ ಇವತ್ತು ಒಂದು ತುತ್ತು ತಿನ್ನುವಾಗ ನಾಲ್ವಡಿಯವರನ್ನ ಎಣಿಸಿಕೊಂಡು ತಿಂತಾರೆ ಅನ್ನೋದ್ರ ಬಗ್ಗೆ ಯಾರಿಗಾದರೂ ಸಂಶಯ ಇದೆಯಾ? ಮೈಸೂರಿನ ಏರ್ಪೋರ್ಟ್ ಅನ್ನ ಅಭಿವೃದ್ಧಿ ಪಡಿಸ್ಲಿಕ್ಕಾಗ್ಲಿಲ್ಲ ನಿಮಗೆ, ಅದನ್ನೊಂದು ಜನಪ್ರಿಯ ಒಂದು ಏರ್ಪೋರ್ಟ್ ಆಗಿ ಕನ್ವರ್ಟ್ ಮಾಡ್ಲಿಕ್ಕಾಗಿಲ್ಲ. ಇನ್ನೇನು ಮಾಡಿದ್ರಿ? ಬೆಂಗಳೂರು ಮೈಸೂರು ಹೈವೇವನ್ನ ಮಾಡ್ಲಿಕ್ಕಾಯ್ತಾ ನಿಮಗೆ? ಅದಕ್ಕೆ ಅಡ್ಡಗಾಲ ಹಾಕ್ಲಿಕ್ಕೆ ನೋಡಿದ್ರಿ. ಎಲ್ಲೋ ಎನ್ ಡಿ ಎ ಸರ್ಕಾರಕ್ಕೆ, ಪ್ರತಾಪ್ ಸಿಂಹನಿಗೆ ಅದರ ಕ್ರೆಡಿಟ್ ಬಂದ್ಬಿಡುತ್ತೆ ಅನ್ನುವ ಕಾರಣಕ್ಕಾಗಿ. ನಾಲ್ವಡಿಯವರಿಗೆ ನಿಮ್ಮ ಮಗ ನಿನ್ನ ನಿಮ್ಮ ಮಗನ ಅಜ್ಞಾನದಿಂದ, ಅವಸರದಿಂದ ಹೋಲಿಕೆ ಮಾಡಿದಂಥದ್ದು ಇದೊಂದು ಚಾರಿತ್ರಿಕ ಅವಘಡ ಅಂತ ಭಾವಿಸ್ತೇನೆ ನಾನು. ಇಂಥ ಒಂದು ಸುದೀರ್ಘವಾದ ರಾಜಕಾರಣದಲ್ಲಿದ್ದಂಥ ತಮಗೆ ತಮ್ಮ ಮಗ ಮಾಡಿದಂಥ ಅವಹೇಳನ ಅಂತ ಅನಿಸೋದಿಲ್ವ ಇದು ನಾಲ್ವಡಿಯವರಿಗೆ? ನಾಲ್ವಡಿಯವರ ಇಡೀಯದಾದಂಥ ಒಂದು ಧೀಮಂತ ಒಂದು ಚರಿತ್ರೆಗೆ ಬ ಅಂಟಿಸಿದ ಬ ಅಥವಾ ಮ ಒಂದು ಮೆತ್ತಿದ ಕಪ್ಪು ಅಂತ ಅನಿಸೋದಿಲ್ವ ಇದು? ನಾಲ್ವಡಿಯವರ ಹೆಸರೇಳುವ ಯೋಗ್ಯತೆ ಆದರೂ ತಮಗಿದೆಯಾ? ಅಂತ ಮಹಾನ್ ಗನಂದಾರಿ ಕೆಲಸ ಏನ್ ಮಾಡಿದ್ದೀರಿ? ಮೈಸೂರು ಅಂತಂದಾಗ ನಾಲ್ವಡಿಯವರು, ರಾಜಮ್ಮಣ್ಣಿಯವರು ಅಂತ ನಾವೇನು ಇವತ್ತು ಕರಿತೇವೆ, ಅಂಥ ಒಂದು ಶಕಪುರುಷನ, ಯುಗಪುರುಷನ ಒಂದು ಪಾದದ ಧೂಳಿಗೆ ಸಮನಾಗುವಂತ ಯಾವುದಾದ್ರೂ ಒಂದು ಕೆಲಸ ಮಾಡಿದ್ದಿದ್ರೆ ಸಿದ್ದರಾಮಯ್ಯನವರೇ ಹೇಳಿ ನೋಡೋಣ. ರಿಂಗ್ ರೋಡು ಅಂತಾರೆ, ಸಿದ್ದರಾಮಯ್ಯನವರು ಮಾಡಿದ್ರು ಅಂತಾರೆ. ಆ ರಿಂಗ್ ರೋಡಲ್ಲಿ ಇವತ್ತು ಹೆಂಡದ ಹೊಳೆ ಹರಿತಾ ಇದೆ. ಎಂ ಆರ್ ಪಿಯನ್ನ ಮಾಡುವ ಮೂಲಕ ಸರ್ಕಾರದ ಬೊಕ್ಕಸಕ್ಕೆ ಹಣ ತರುವಂತ ಅಡ್ಡದಾರಿ ಹಿಡಿದು ಇವತ್ತು ಜನಸಾಮಾನ್ಯರೆಲ್ಲರೂ ಎಂ ಆರ್ ಪಿಯ ಬಾಗಿಲಲ್ಲಿ ಹೋಗಿ ನೇರವಾಗಿ ಕುಡಿಯುವಂಗೆ ಮಾಡಿದಿರಿ. ಅದು ನಿಮ್ಮ ಸಾಧನೆ. ಮಹಾರಾಜರು ಮಾಡಿದ್ದು ಒಂದೋ ಎರಡೋ? ಇವತ್ತು ಮೈಸೂರಿನ ಭಾಗದಲ್ಲಿ ಯಾರಾದರೂ ಕೃಷಿಯನ್ನ ಮಾಡಿಕೊಂಡು ಒಂದು ಸಮೃದ್ಧ ಬದುಕನ್ನು ಕಂಡುಕೊಂಡಿದ್ದಾರೆ ಅಂತಾದರೆ ನೀರು ಕೊಟ್ಟವ್ರು ಯಾರು? ಬೆಳಕು ಕೊಟ್ಟವ್ರು ಯಾರು? ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟವ್ರು ಯಾರು? ಇಡೀ ಮಹಾರಾಜರು ಐವತ್ತು ನೂರು ವರ್ಷದ ಆಚೆಯ ಯೋಚನೆ ಮಾಡಿ ಅಲ್ಲಿಯ ರಸ್ತೆಗಳನ್ನು ಇತ್ಯಾದಿಗಳನ್ನೆಲ್ಲ ಮಾಡಿದ್ರಿ. ಅವರು ಅದನ್ನು ಮಾಡಿ ಹೋದರು. ನೀವೇನು ಮಾಡಿದ್ರಿ?
ಅಂತ ಒಂದು ಸಮೃದ್ಧವಾದಂಥ ಮೈಸೂರಿನ ಚಿತ್ರಕ್ಕೆ ಅದನ್ನು ವಿರೂಪಗೊಳಿಸುವ ಕೆಲಸ ಮಾಡಿದ್ರಿ. ಮಹಾರಾಜರು ಸಾರ್ವಜನಿಕರ ಬದುಕಿಗಾಗಿ, ಭವ್ಯ ಭಾರತದ ಭವ್ಯ ಭವಿಷ್ಯಕ್ಕಾಗಿ ನೂರಾರು ಎಕರೆಗಳನ್ನು ದಾನ ಮಾಡಿದರು. ಅದೇ ನೀವು ಜನರ ಹಣದಿಂದ ಇವತ್ತು ಮೂಡ ಹಗರಣವನ್ನು ನಡೆಸ್ತಾ ಇದ್ದೀರಿ. ಸುಪ್ರೀಂ ಕೋರ್ಟಲ್ಲಿ ಕೋಟಿ ಕೋಟಿ ಹಣವನ್ನು ವಕೀಲರಿಗೆ ಸುರಿತಾ ಇರುವುದು ನಿಮ್ಮ ಸ್ವಂತ ಹಣ ಅಲ್ಲ, ನಮ್ಮ ದುಡ್ಡು, ಜನರ ದುಡ್ಡು. ನೀವು ಮಾಡಿದ ಭೂ ಕಳ ಕಬಳಿಕೆಗೆ, ನೀವು ಮಾಡಿದ ನಿಮ್ಮ ಸಂತಾನದ ಅಭಿವೃದ್ಧಿಗೆ ಸಾರ್ವಜನಿಕರ ಮತ್ತು ಇಡೀ ಕಾನೂನು ಎಲ್ಲ ವ್ಯವಸ್ಥೆಗಳನ್ನು ಹರಿದು ಮುಕ್ಕಿ ಹದಿನಾಲ್ಕು ಸೈಟಿಗಾಗಿ ಮಾನ ಮರ್ಯಾದೆಯನ್ನು ಸಂಪೂರ್ಣವಾಗಿ ಹರಾಜಾಕೊಂಡ್ರಿ. ಅಂಥ ಒಂದು ಭೂಕಬಳಿಕೆಯ ಹಗರಣದಲ್ಲಿ ಸಿಕ್ಕಿಕೊಂಡಂಥ ನೀವು, ಭ್ರಷ್ಟಾಚಾರವನ್ನು ಸಾಮೂಹೀಕರಣಗೊಳಿಸಿದಂಥ ನೀವು, ಹಗರಣಗಳ ಆಡುಂಬೋಲವನ್ನು ಮಾಡಿ ದಿವಾಳಿ ಕರ್ನಾಟಕ ಮಾಡಿದಂಥ ನೀವು, ಅಭಿವೃದ್ಧಿಯ ಒಂದೇ ಒಂದು ಹೆಜ್ಜೆಯು ಈ ಎರಡೂವರೆ ವರ್ಷದಲ್ಲಿ ಅದು ಮುಂದೆ ಹೋದದ್ದನ್ನು ನಾವು ಕಾಣದೇ ಇದ್ದಂಥ ಕರ್ನಾಟಕದಲ್ಲಿ ನಾಲ್ವಡಿಯವರಿಗೆ ನಿಮ್ಮ ಮಗ ಅವರನ್ನು ಅವರ ಇಡೀ ಉಜ್ವಲವಾದಂಥ, ಶ್ರೇಷ್ಠವಾದಂಥ, ಜನಪರವಾದಂಥ ಒಂದು ಕೆಲಸದ ಐತಿಹಾಸಿಕ ಆ ಮುಕುಟಕ್ಕೆ ನಿಮ್ಮ ತಲೆಯನ್ನು ಹೋಲಿಸ್ತಾರಲ್ಲ, ಯಾವುದರಲ್ಲಿ ಹೊಡೆಬೇಕು ಇದಕ್ಕೆ? ನಿಮಗೆ ಬುದ್ಧಿ ಹೇಳಲಿಕ್ಕಾಗೋದಿಲ್ಲ? ಸಾರ್ವಜನಿಕವಾಗಿ ಯಾವ ರೀತಿ ಮಾತಾಡಬೇಕು ಅಂತ ಹೇಳಿ ಒಂದು ಕನಿಷ್ಠ ಪ್ರಜ್ಞೆ ಬೇಡ? ಎಲ್ಲಿ ನಾಲ್ವಡಿಯವರು, ಎಲ್ಲಿ ಸಿದ್ದರಾಮಯ್ಯನವರು? ಜನ ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಮೇಲ್ಮುಖ ಮಾಡಿ ಉಗಿದ್ರೆ ನಿಮ್ಮ ಮುಖದ ಮೇಲೆ ಬೀಳುತ್ತೆ. ನಿಮ್ಮ ಮಗ ನಾಲ್ವಡಿಯವರನ್ನ ಮತ್ತು ಸಿದ್ದರಾಮಯ್ಯನವರನ್ನ ಹೋಲಿಕೆ ಮಾಡುವ ಮೂಲಕ ಸಿದ್ದರಾಮಯ್ಯನವ್ರಕ್ಕಿಂತ ನಮ್ಮ ತಂದೆಯೇ ಒಂದು ಕೈ ಜಾಸ್ತಿ ಅಭಿವೃದ್ಧಿ ಮಾಡಿದ್ದಾರೆ ಅನ್ನುವ ಮಾತನಾಡುವ ಮೂಲಕ ಇಡೀಯದಾಗಿ ನಾಲ್ವಡಿಯವರಿಗೆ ಅವರ ಚರಿತ್ರೆಗೆ ಅವಮಾನ ಮಾಡಿದ್ದಾರೆ. ಅಪ್ಪ ಮಗ ಸೇರ್ಕೊಂಡು ನೀವು ಜನರ ಕ್ಷಮೆ ಕೇಳಬೇಕಾಗಿದೆ. ನಾಲ್ವಡಿಯವರನ್ನ ಮತ್ತು ರಾಜಮನೆತನವನ್ನ ಆರಂಭದಿಂದಲೂ, ನಿಮ್ಮ ರಾಜಕೀಯ ಜೀವನದ ಆರಂಭದಿಂದಲೂ ನಿರಂತರವಾಗಿ ದ್ವೇಷ ಮಾಡ್ತಾ ಬಂದಿದ್ದೀರಿ. ಅವರ ಎಲ್ಲೆಲ್ಲಿ ಅವರ ಕೊಡುಗೆಯನ್ನ ಜನ ಸ್ಮರಿಸ್ತಾರೋ ಅಥವಾ ಅವರ ಕೊಡುಗೆ ಜನಮನದಲ್ಲಿ ಇನ್ನೂ ಉಜ್ವಲವಾಗಿ ಮರುಹುಟ್ಟು ಪಡಿತಾ ಇದೆಯೋ ಅದೆಲ್ಲವನ್ನ ಕತ್ತರಿಸಲಿಕ್ಕೆ ನೋಡಿದವರು ನೀವು.
ನಾಲ್ವಡಿಯವರಿಗೆ ಕೊಡಬೇಕಾದಂಥ ಒಂದು ಕವಡೆ ಕಾಸಿನ ಕಿಮ್ಮತ್ತನ್ನು ನಿಮ್ಮ ಎರಡೂ ಅಧಿಕಾರದ ಅವಧಿಯಲ್ಲಿ ಕೊಟ್ಟಿಲ್ಲ. ನಾಲ್ವಡಿಯವರಿಗೆ ಅವಮಾನ ಮಾಡುವ ಕೆಲಸವನ್ನು ಮಾಡಿದ್ದೀರಿ. ಅದಕ್ಕೆ ಎಷ್ಟು ಉದಾಹರಣೆಗಳು ಬೇಕು ಕೇಳಿ. ಮೈಸೂರನ್ನ ಈ ಎರಡೂವರೆ ವರ್ಷದಲ್ಲಿ ಮೊದಲ ಬಾರಿಗೆ ನೀವೇನಾದರೂ ಒಂದಿಷ್ಟು ಕೊಡುಗೆಯನ್ನು ಕೊಟ್ಟಿದ್ದೀರಿ ಅನ್ನೋದನ್ನು ಜನ ಹೇಳ್ತಾ ಇದ್ದಾರೆ. ಆದರೆ ಈ ಎರಡೂವರೆ ವರ್ಷದ ಅವಧಿಯಲ್ಲಿ ಮೈಸೂರಿಗೆ ನಿಮ್ಮ ಕೊಡುಗೆ ಏನು? ಮೂಡ ಹಗರಣ ಬಿಟ್ಟರೆ, ಭ್ರಷ್ಟಾಚಾರ ಬಿಟ್ಟರೆ, ಸ್ವಜನ ಪಕ್ಷಪಾತ ಬಿಟ್ಟರೆ, ಜನರ ತೆರಿಗೆ ಹಣದಲ್ಲಿ ಒಂದು ಭವ್ಯ ಬಂಗಲೆಯನ್ನ ನಿಮ್ಮ ವಿಶ್ರಾಂತ ಜೀವನಕ್ಕೆ ಕಟ್ಟಿಕೊಳ್ಳುತ್ತಾ ಇರುವುದನ್ನು ಬಿಟ್ಟರೆ ಇನ್ನೇನು ಮಾಡಿದ್ದೀರಿ ಹೇಳಿ? ಮೊದಲ ಅವಧಿಯಲ್ಲೂ ಕೃಷ್ಣರಾಜ ಒಡೆಯರು ಮಾಡಿದ ಕೆಲಸಕ್ಕೆ ಸಮೀಕರಿಸುವಂಥ ಏನು ಮಾಡಿದ್ದೀರಿ? ಏನು ಮೈಸೂರು ವಿಶ್ವವಿದ್ಯಾನಿಲಯ ಕಟ್ಟಿದ್ರೇನು? ಭದ್ರಾವತಿ ಸ್ಟೀಲ್ ಫ್ಯಾಕ್ಟ್ರಿ ಕಟ್ಟಿದ್ರಾ? ಶಿಂಸಾದಿಂದ ಪವರ್ ತಂದ್ರೇನು? ಏನು ಮಾಡಿದ್ರಿ ಹೇಳಿ? ಇಂಥ ಒಂದು ಅಪ್ರಬುದ್ಧತನದ ಹೇಳಿಕೆಯನ್ನು ನಿಮ್ಮ ಮಗ ಕೊಡ್ತಾನೆ ಅಂತಾದರೆ ಅದು ನೀವೇ ಕೊಡಿಸಿದ, ನಿಮ್ಮ ಹೃದಯದಲ್ಲೇ ಅದು ಹುದುಗಿದ್ದ, ನಿಮ್ಮ ಅಭಿಪ್ರಾಯವೇ ನಿಮ್ಮ ಮಗನ ಬಾಯಿಂದ ಹೊರಬಿದ್ದಿದೆ ಅಂತ ಜನ ಭಾವಿಸ್ತಾ ಇದ್ದಾರೆ. ಅಂದರೆ ಇಷ್ಟರ ಮಟ್ಟಿಗೆ ತಾವು ಚರಿತ್ರೆಯನ್ನು ಮರ್ತರಿ, ಮಹಾರಾಜರ ಕೊಡುಗೆಯನ್ನು ಮರ್ತರಿ. ನೀವು ಬಿಟ್ಟರೆ ಯಾವ್ಯಾವುದೋ ವ್ಯಕ್ತಿಗೆ ಇನ್ನು ನಿಮ್ಮನ್ನು ಹೋಲಿಕೆ ಮಾಡಿಕೊಂಡು ಇನ್ನು ದೊಡ್ಡ ಅಭಿನಂದನಾ ಕರಂತ ಗಿಂತ ಎಲ್ಲ ನಿಮ್ಮ ಲದ್ದಿಜೀವಿಗಳು, ಬುದ್ಧಿಜೀವಿಗಳು, ಎಡಚರು, ಮಹಾಮಹಾನ್ ಚಿಂತಕರು ಎಲ್ಲ ಇದಾರಲ್ಲ, ಅವ್ರ ಮೂಲಕ ಇನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರನ್ನೂ ಅಭಿವೃದ್ಧಿಯಲ್ಲಿ ಮೀರಿಸಿದ ಸಿದ್ದರಾಮಯ್ಯ ಅನ್ನರಾಮಯ್ಯ ಅಂತ ಹೇಳಿ ಪುಸ್ತಕ ಬರೆಯುವ ದಿನಗಳು ಹೆಚ್ಚು ದೂರ ಇಲ್ಲ. ಯಾಕೆಂತಂದ್ರೆ ಇದು ನಿಮ್ಮದೇ ಅಭಿಪ್ರಾಯ, ನಾಚಿಕೆ ಆಗಬೇಕು ನಿಮಗೆ. ನಿಮ್ಮ ಮಗನ ಬುದ್ಧಿಗೇಡಿತನವೋ ನಿಮ್ಮ ಬುದ್ಧಿಗೇಡಿತನವೋ ಅಥವಾ ನೀವೇ ಅವರ ಬಂದ ಅವರ ಮೂಲಕ ಇದನ್ನು ಹೇಳಿಸಿದ್ರೋ? ಯಾಕೆಂದ್ರೆ ಯಾವ್ಯಾವ ಸಾಧ್ಯತೆಗಳನ್ನು ಬಳಸಿ ಅಧಿಕಾರವನ್ನು ಉಳಿಸ್ಕೊಳ್ಬಹುದೋ ಆ ಎಲ್ಲ ಸಾಧ್ಯತೆಗಳನ್ನು ಇವತ್ತು ಬಳಸಲಿಕ್ಕೆ ಹೊರಟಿದ್ದೀರಿ. ಅತ್ಯಂತ ಅವಮಾನಕಾರಕವಾದಂಥ ರೀತಿಯಲ್ಲಿ, ಜನ ಕ್ಯಾಕರಿಸಿ ಉಗಿಯುವ ರೀತಿಯಲ್ಲಿ ನಿಮ್ಮ ಬಗ್ಗೆ ನಾವೆಲ್ಲ ಅಥವಾ ಯಾರೆಲ್ಲ ಅಭಿಮಾನವನ್ನು ಒಂದು ಹಂತದಲ್ಲಿ ಕರ್ನಾಟಕದ ಒಟ್ಟು ಎಪ್ಪತ್ತೈದು ವರ್ಷದ ರಾಜಕೀಯದ ಒಂದು ಪ್ರಯಾಣದಲ್ಲಿ ಪಯಣದಲ್ಲಿ ಸಿದ್ದರಾಮಯ್ಯನವರಿಗೆ ಅವರದೇ ಆದಂಥ ಒಂದು ಸ್ಥಾನ ಮಾನ ಗೌರವವನ್ನು ಅವರು ಆಡಳಿತದ ಮೂಲಕ ಜನಾನುರಾಗಿಯಾಗಿ ಅಧಿಕಾರವನ್ನು ಮೊದಲದ ಮೊದಲ ಅವಧಿಯಲ್ಲಿ ಮಾಡುವ ಮೂಲಕ ಉಳಿಸ್ಕೊಂಡಿದ್ದಾರೆ ಅನ್ನುವ ಮಾತನ್ನು ಆಡಲಿಕ್ಕೂ ಕೂಡ ಹೇಸಿಗೆ ಪಡುವ ರೀತಿಯಲ್ಲಿ ಮುಜುಗರ ಪಡುವ ರೀತಿಯಲ್ಲಿ ನಾಲ್ವಡಿಯವರಿಗೆ ಇವತ್ತು ನಿಮ್ಮ ಮಗ ಹೋಲಿಕೆ ಮಾಡಿದ್ದು ಮತ್ತು ಅವರನ್ನು ಮೀರಿಸುವ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಅಂತ ಹೇಳಿದ್ದಿದೆಯಲ್ಲ, ಇದು ಅಪ್ಪ ಪೋಲಿತನದ ಹೇಳಿಕೆ, ಬೇಜವಾಬ್ದಾರಿತನದ ಹೇಳಿಕೆ, ನಾಲ್ವಡಿಯವರಿಗೆ ಶುದ್ಧವಾಗಿ ಅವಮಾನ ಅಪಚಾರ ಮಾಡಿದಂಥ ಹೇಳಿಕೆ. ನಿಮಗೆ ನಾಲ್ವಡಿಯವರ ಬಗ್ಗೆ ಮೊದಲಿಂದಲೂ ದ್ವೇಷ ಇದೆ ಅಂತ ಜನರಿಗೆ ಗೊತ್ತು, ಮಹಾರಾಜರ ಕುಟುಂಬದ ದ್ವೇಷ ಅಂತಲೂ ನಿಮಗೆ ಗೊತ್ತು. ನೀವು ಅವರ ಎದುರು ಟಿಪ್ಪು ಸುಲ್ತಾನ್ನನ್ನ ಎತ್ತಿ ಕಟ್ಟುವ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಬಂದ್ರಿ. ಯಾರು ಇಡೀ ಮೈಸೂರು, ಬೆಂಗಳೂರು, ಕರ್ನಾಟಕ, ಭಾರತವನ್ನು ಭವಿಷ್ಯದಲ್ಲಿ ಕಟ್ಟಲಿಕ್ಕೆ ತನು ಮನ ಧನ ಮತ್ತು ನೆಲ ಎಲ್ಲವನ್ನ ದಾನ ಮಾಡಿ ಒಂದು ಭವಿಷ್ಯದ ಭಾರತಕ್ಕೆ ಮಹಾನ್ ಒಂದು ಅಡಿಗಲ್ಲನ್ನು ಹಾಕಿದಂಥ ಜನಮಾನಸದ ಧ್ರುವತಾರೆ, ಇತಿಹಾಸದ ಶಕಪುರುಷ, ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನ, ನಾಲ್ವಡಿಯವರನ್ನ ಯಕ್ಕಶ್ಚಿತ ರಾಜಕಾರಣದಲ್ಲಿ ತನ್ನ ಸ್ವಾರ್ಥಕ್ಕಾಗಿ, ತನ್ನ ಕುಟುಂಬಕ್ಕಾಗಿ, ತನ್ನ ಮುಂದಿನ ತಲೆಮಾರಿಗಾಗಿ ಕಾನೂನು ಗೀನೂನು ಎಲ್ಲವನ್ನ ಮೆಟ್ಟಿ ಜನರ ದುಡ್ಡಿಂದ ಅಧಿಕಾರವನ್ನು ಮಾಡ್ತಾ ಇರುವಂಥ ಮತ್ತು ನೆಲವನ್ನು ಕಬಳಿಸಿದಂಥ, ಬಂಗ್ಲೆಯನ್ನು ಕಟ್ತಾ ಇರುವಂಥ ಅತ್ಯಂತ ಸ್ವಾರ್ಥದಲ್ಲಿ ಇವತ್ತು ರಾಜಕಾರಣವನ್ನು ಮುಂದುವರಿಸಿಕೊಂಡು ಕುರ್ಚಿ ಭದ್ರತೆಗಾಗಿ ಯಾವುದೇ ಮಾರ್ಗವನ್ನು ತುಳಿಲಿಕ್ಕೆ ಸಿದ್ಧವಾಗಿರುವಂಥ ಸಿದ್ದರಾಮಯ್ಯನವರು ಎಲ್ಲಿ, ನಾಲ್ವಡಿಯವರು ಎಲ್ಲಿ? ನಿಮ್ಮ ಮಗನ ಮಾತನ್ನ ಸಾರ್ವಜನಿಕವಾಗಿ ತಿದ್ದಿ ಅದನ್ನ ಕ್ಷಮೆ ಕೇಳಿ. ಅವನ ಮಾಡಿದ ತಪ್ಪಿಗೆ ನಿಮ್ಮ ಇಡೀ ನಾಲ್ವರೆ ನಾಲ್ಕೂವರೆ ಐದು ಐದು ದಶಕದ ರಾಜಕೀಯ ಬಲಿಯಾಗೋದು ಬೇಡ. ಬಾಕಿ ಎಲ್ಲ ಮುಗಿದೋಗಿದೆ ನಿಮ್ಮ ಸಂಧ್ಯಾ ರಾಜಕಾರಣ, ಎಲ್ಲವನ್ನು ಆಪೋಷಣ ತೆಗೆದುಕೊಂಡಿದೆ. ಒಬ್ಬ ಕೆಟ್ಟ ದುರಾಡಳಿತದ ಸ್ವಾರ್ಥದ ಭ್ರಷ್ಟ ಮುಖ್ಯಮಂತ್ರಿ, ಜನವಿರೋಧಿ ಮುಖ್ಯಮಂತ್ರಿ, ಜನರ ಹಣದಿಂದ ತನ್ನ ಮೂಡ ಹಗರಣವನ್ನ ಸುಪ್ರೀಂ ಕೋರ್ಟ್ವರೆಗೆ ವಾದಿಸಿ ಜನರ ದುಡ್ಡಿಂದಲೇ ಗೆದ್ಕೊಬಂದಂಥ ಒಬ್ಬ ಸ್ವಾರ್ಥ ಮತ್ತು ವಂಚಕ ರಾಜಕಾರಣಿ ಅನ್ನೋದನ್ನ ಜನ ಈಗಾಗಲೇ ನಿಮಗೆ ಬಿರುದು ಕೊಟ್ಟಾಗಿದೆ. ಈ ನಾಲ್ವಡಿಯವರ ಹೆಸರಿಗೆ ನಿಮ್ಮ ಮಗ ಸಮೀಕರಿಸಿ ಅಭಿವೃದ್ಧಿಯ ಹರಿಕಾರರಾದಂಥ ಭವಿಷ್ಯ ಭಾರತದವನ್ನು ಕಟ್ಟಿದಂಥ ನಾಲ್ವಡಿಯವರ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡಿದಾರಲ್ಲ, ಮೊದಲು ಕ್ಷಮೆ ಕೇಳಿ, ಮೊದಲು ಸಾಮಾಜಿಕರಿಗೆ ಇದನ್ನು ಸಮಜಾಯಿಷಿ ಕೊಡಿ, ಮೊದಲು ಇದನ್ನ ಇಡೀ ಮೈಸೂರು ಭಾಗದ ಜನರಿಗೆ ಇವತ್ತು ಆಘಾತ ಆಗಿದೆ ನಿಮ್ಮ ಮಗನ ಮಾತಿಂದ, ಅದನ್ನು ಕನಿಷ್ಠ ಮಟ್ಟದ ಸೌಜನ್ಯದಿಂದಾದರೂ, ಅವನೆಲ್ಲೋ ಅವಸರದಲ್ಲಿ ಮಾತಾಡಿದ್ದಾನೆ, ನಾಲ್ವಡಿಯವರ ಪಾದದ ಧೂಳಿಗೂ ನಾವು ಯಾರೂ ಸಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಭವಿಷ್ಯದಲ್ಲೂ ಯಾರೂ ಬರಲಾರರು.
ಅದು ಅವರದೇ ಚರಿತ್ರೆ, ಅದು ಚಿರಾಯು ಅನ್ನೋದನ್ನು ಹೇಳುವ ಮೂಲಕ ಕನಿಷ್ಠ ಪಕ್ಷ ನಿಮ್ಮ ಮುಖವನ್ನು ಉಳಿಸ್ಕೊಳ್ಳಿ ಅಂತ ಕ ಕನಿಷ್ಠ ಮಟ್ಟದ ಔದಾರ್ಯವನ್ನಾದರೂ ನೀವು ತೋರ್ತೀರಿ ಅಂತ ನಾವು ಭಾವಿಸ್ತೇವೆ. ಆದರೆ ನಮಗೆ ನಂಬಿಕೆ ಇಲ್ಲ. ನೀವು ಅಂಥದ್ದೆಲ್ಲ ಸೌಜನ್ಯಗಳನ್ನು ಕಳ್ಕೊಂಡಿದ್ದೀರಿ. ನೀವು ಸಂಪೂರ್ಣವಾಗಿ ಒಬ್ಬ ಪ್ರೊಫೆಷನಲ್ ವೃತ್ತಿಪರ ರಾಜಕಾರಣಿಯಾಗಿದ್ದೀರಿ. ಅದಲ್ಲದೆ ಇದ್ದರೆ ನಿಮ್ಮ ಮಗನ ಬಾಯಿಂದ ಇಂಥ ಮಾತು ಬರ್ತಾ ಇಲ್ಲ. ನಿಮ್ಮ ಮಗ ಅಂಥ ಪ್ರಬುದ್ಧನೂ ಅಲ್ಲ ಮತ್ತು ಅಂಥ ಒಂದು ಮಾತಾಡುವಂಥ ಚಾಲಾಕ್ಯತನವನ್ನು ಹೊಂದುವುದಿಲ್ಲ. ಅದು ನಿಮ್ಮದೇ ಪ್ರೇರಣೆ, ನಿಮ್ಮದೇ ಮಾತು, ನಿಮ್ಮದೇ ಧೋರಣೆ, ನಿಮ್ಮ ತೀರ್ಮಾನದ ಎಕ್ಸ್ಟೆನ್ಷನ್ ಅದು ಅಷ್ಟೇ. ಅದೆಲ್ಲರಿಗೂ ಗೊತ್ತಿದೆ. ಆದರೆ ಈಗಾಗಲೇ ಜನ ನಿಮಗೆ ಕ್ಯಾಕರ್ಸ್ ಉಗಿಲಿಕ್ಕೆ ಶುರು ಮಾಡಿದ್ದಾರೆ. ಅದನ್ನು ನಿರಂತರವಾಗಿ ಉಳಿಸ್ಕೋಬೇಡಿ. ಅದಕ್ಕೇನಾದರೂ ಒಂದು ಸಣ್ಣ ಸೌಜನ್ಯದ ನಡೆಯನ್ನಾದರೂ ಕೃಷ್ಣರಾಜ ಒಡೆಯರ, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆ, ಸಾರ್ಥಕತೆ, ಇಡೀ ಚರಿತ್ರಾರ್ಹವಾದಂಥ ಒಂದು ಅವರ ಕೊಡುಗೆ ಬಗ್ಗೆ ನಿಮಗೆ ಒಂದು ಕನಿಷ್ಠ ಒಂದು ಪ್ರಜ್ಞೆ ಇದ್ದರೆ, ಗೌರವ ಇದ್ದರೆ ನೀವು ಈ ತಪ್ಪನ್ನು ಸಾರ್ವಜನಿಕವಾಗಿ ಸರಿಪಡಿಸ್ತೀರಿ. ಇಲ್ಲದೇ ಇದ್ದರೆ ನಿಮ್ಮ ಮಗನ ಮಾತು ನಿಮ್ಮದೇ ಮಾತು ಅನ್ನೋದು ಚರಿತ್ರೆ ಆಗತ್ತೆ, ನೆನಪಿಡಿ. ನಮಸ್ತೆ.